ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಶ್ರೀವನಿತೆಯರಸನೆ ವಿಮಲರಾಜೀವಪೀಠನ ಪಿತನೇ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದು ಆನತ ಜನವ ಗದುಗಿನ ವೀರನಾರಾಯಣ. ಶರಣು ಸಂಘವ್ಯಸನ ಭುಜಗಾಭರಣ ನಮರ ಕಿರೀಟ ಮಂಡಿತ ಚರಣ ಚಾರು ಚರಿತ್ರ ನಿರುಪಮ ಭಾಳ ಶಿಖಿನೇತ್ರ ಕರಣ ನಿರ್ಮಲ ಭಜಕ ರಥ ಸಂಹರಣ ದಂತಿ ಚಮೋರು ಚರ್ಮಾಂಬರನೆ ಸಲಹುಗೆ ಭಕುತ ಜನರನು ಸಲಹುಗೆ ಪಾರ್ವತಿ ರಮಣ. ಗಜಮುಖನೆ ಮೆರೆಬೇಕದಂತನೇ ತ್ರಿಜಗುಣಾನ್ವಿತ ಪರಶುಧಾರನೆ ಗಜಮುಖನೆ ಮೆರೆಬೇಕದಂತನೆ ನಿಜಗುಣಾನ್ವಿತ ಪರಶುಧಾರನೆ ರಜತಗಿರಿಗೊಡೆಯನ ಕುಮಾರನೆ ವಿದ್ಯವಾರಿಧಿಯೇ ಅಜನು ಹರಿರುದ್ರಾದಿಗಳು ನೆರೆ ಭಜಿಸುತಿಹರನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ. ದುರಿತ ಕಿಲುಕುಲಗಿರಿ ವಜ್ರದಂಡನೋ ದುರಿತ ಕುಲಗಿರಿ ವಜ್ರದಂಡನೋ ಧರೆಗೆ ಜಂಗಮ ಮೂರ್ತಿ ಕವಿವಾರಿರುಹ ದಿನಮಣಿ ನಿಖಿಲ ಯತಿಪತಿ ದಿವಿಜ ವಂದಿತನೋ ತರಳರನು ತನ್ನವನೆನುತ ಪತಿಕರಿಸಿ ಮಗನೆಂದೊಲಿದು ಕರುಣವದಿ ವರಬನಿತ್ತನು ದೇವ ವೇದವ್ಯಾಸ ಗುರುರಾಯ, ವೇದವ್ಯಾಸ ಗುರುರಾಯ.
ಮಹಾಭಾರತ ಮಹತ್ವಾತ್ ಭಾರವತ್ವಾತ್ ಮಹಾಭಾರತ ಮುಚ್ಯತೆ ಅಂತ ಒಂದು ಮಾತಿದೆ. ಅಂದ್ರೆ ಸಾರಗರ್ಭಿತವಾಗಿರುವುದು, ಮಹತ್ವಪೂರ್ಣವಾಗಿರುವುದು ಆಗಿರುವುದರಿಂದ ಇದಕ್ಕೆ ಮಹಾಭಾರತ ಅಂತ ಹೆಸರು. ಸಂಸ್ಕೃತದಲ್ಲಿ ಮಹಾಭಾರತವನ್ನ ವ್ಯಾಸರು ಬರೆದಿದ್ದಾರೆ. ಅಂತಹ ವ್ಯಾಸರು ಬರೆದಿರುವ ಹೇಳಿರುವ ಕಥೆಯನ್ನ ಕನ್ನಡದಲ್ಲಿ ಕುಮಾರವ್ಯಾಸ ಅನ್ನುವ ಮಹಾಕವಿ ಬರೆದಿದ್ದಾನೆ. ಕುಮಾರವ್ಯಾಸ ಅನ್ನೋದು ಅವನ ಬಿರುದು. ಯಾಕಂದ್ರೆ ಅವನು ವ್ಯಾಸರಷ್ಟೇ ಸಮರ್ಥವಾಗಿ ಮಹಾಭಾರತದ ಕಥೆಯನ್ನ ಕನ್ನಡದಲ್ಲಿ ಹೇಳ್ದ ಅನ್ನೋ ಕಾರಣಕ್ಕೋಸ್ಕರ ಅವನಿಗೆ ಕುಮಾರವ್ಯಾಸ ಅಂತ ಬಿರುದು. ಅವನ ಹೆಸರು ನಾರಣಪ್ಪ ಅಂತ. ಊರು ಗದಗು, ಕೋಳಿವಾಡದ ಹತ್ರ, ಉತ್ತರ ಕರ್ನಾಟಕ. ಅಲ್ಲಿ ವೀರನಾರಾಯಣನ ಭಕ್ತ ಅವನು. ಆ ದೇವರಿಗೆ ನಮಸ್ಕರಿಸಿ ಮಹಾಭಾರತದ ಕಥೆಯನ್ನ, ಕೃಷ್ಣನ ಕಥೆಯನ್ನ ಅವನು ಹೇಳ್ತಾನೆ. ನಾನು ಕೃಷ್ಣನ ಕಥೆಯನ್ನ ಹೇಳ್ತೀನಿ ಅಂತಾನೆ ಅವನು ಮಹಾಭಾರತವನ್ನ ಪ್ರಾರಂಭ ಮಾಡ್ತಾನೆ. ಅಷ್ಟೇ ಸಮರ್ಥವಾಗಿ ವ್ಯಾಸರು ಎಷ್ಟು ಸಮರ್ಥವಾಗಿ ಮಹಾಭಾರತವನ್ನ ಹೇಳಿದಾರೋ ಅಷ್ಟೇ ಸಮರ್ಥವಾಗಿ ಅವನು ಮಹಾಭಾರತವನ್ನ ಕನ್ನಡದಲ್ಲಿ ನಮಗೆಲ್ಲ ಹೇಳಿದ್ದಾನೆ. ಅದಕ್ಕೆ ಕುವೆಂಪು ಅವರು ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತ ಹೇಳಿದ್ದಾರೆ. ದ್ವಾಪರ ಯುಗದ ಭಾವನೆಯನ್ನ ನಮಗೆ, ಅದರ ಅನುಭವವನ್ನ, ಅನುಭೂತಿಯನ್ನ ನಮಗೆ ಕುಮಾರವ್ಯಾಸನ ಮಹಾಭಾರತ ಕೊಡುತ್ತೆ. ಇದಕ್ಕೆ ಕರ್ನಾಟ ಭಾರತ ಕಥಾಮಂಜರಿ ಅನ್ನುವ ಹೆಸರನ್ನ ಅವನು ಕೊಟ್ಟಿದ್ದ. ನಂತರ ಅದು ಕುಮಾರವ್ಯಾಸ ಭಾರತ ಅಂತ ಕನ್ನಡದಲ್ಲಿ ಪ್ರಸಿದ್ಧವಾಯಿತು. ಇದರಲ್ಲೂ ಕೂಡ ಅನೇಕ ವಿಷಯಗಳು ಮಹಾಭಾರತದಲ್ಲಿ ಇದ್ದ ಹಾಗೆ ಇವೆ. 10 ಪರ್ವಗಳನ್ನ ಮಾತ್ರ ಅವನು ಬರೆದಿದ್ದಾನೆ. 18 ಪರ್ವಗಳನ್ನ ಕನ್ನಡದಲ್ಲಿ ಬರೆದಿಲ್ಲ, 10 ಪರ್ವಗಳನ್ನ ಮಾತ್ರ ಬರೆದಿದ್ದಾನೆ. ಅದರಲ್ಲಿ ಇವತ್ತು ನಾವು ಆಯ್ಕೆ ಮಾಡಿಕೊಂಡಿರೋದು ಕರ್ಣನ ವಿಷಯ ಇರುವ, ಕರ್ಣನ ಕಥೆ ಬರುವ ಕರ್ಣ ಪರ್ವ. ಮಹಾಭಾರತದ ವಿಷಯದಲ್ಲಿ ಇನ್ನೊಂದು ಮಾತಿದೆ, ಯದಿ ಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನತತ್ ಕ್ವಚಿತ್ ಅಂತ. ಅಂದ್ರೆ ಮಹಾಭಾರತದಲ್ಲಿ ಇರುವುದು ಬೇರೆ ಎಲ್ಲ ಕಡೆನೂ ಇದೆ, ಮಹಾಭಾರತದಲ್ಲಿ ಇಲ್ಲದೆ ಇರೋದು ಬೇರೆ ಎಲ್ಲೂ ಇಲ್ಲ. ಅಂದ್ರೆ ಮಹಾಭಾರತ ಎಲ್ಲ ವಿಷಯಗಳನ್ನು ಕೂಡ ಒಳಗೊಂಡಿದೆ. ಹಾಗಾಗಿ ನಮ್ಮ ಭಾರತದ ಸಂಸ್ಕೃತಿಯ ಒಂದು ಪ್ರತೀಕ ಈ ಗ್ರಂಥ. ಕನ್ನಡದಲ್ಲಿರುವ ಕುಮಾರವ್ಯಾಸನ ಈ ಮಹಾಭಾರತ ಕೂಡ ವ್ಯಾಸರ ಮಹಾಭಾರತದಷ್ಟೇ ಸಮರ್ಥವಾಗಿ ಎಲ್ಲ ವಿಷಯಗಳನ್ನ ಹೊಂದಿರುತ್ತೆ.
ಈಗ ನಾವು ಆಯ್ಕೆ ಮಾಡಿಕೊಂಡಿರುವ ಕರ್ಣ ಪರ್ವದಲ್ಲಿ ಕೊನೆಯ ಭಾಗ ಕರ್ಣಾವಸಾನವನ್ನು ನಾವು ಇಲ್ಲಿ ಕಾವ್ಯವಾಚನದ ಮೂಲಕ ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗ ಈ ಮಹಾಭಾರತ ಕಾವ್ಯದ ಅಥವಾ ಇನ್ಯಾವುದೇ ಕಾವ್ಯದ ವಾಚನ ಮಾಡುವ ಒಂದು ಪದ್ಧತಿ, ಕಾವ್ಯವಾಚನ ಎನ್ನುವ ಒಂದು ಕಲೆಯ ಪ್ರಾಕಾರ ಅತ್ಯಂತ ಪ್ರಾಚೀನವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಇದೊಂದು ಕಾರ್ಯಕ್ರಮವಾಗಿ ಎಲ್ಲೂ ಕಾಣಿಸ್ತಾ ಇಲ್ಲ. ಆದರೆ ಒಂದು ಕಾಲದಲ್ಲಿ ತುಂಬ ಹಿಂದೆ ತುಂಬ ಹೆಚ್ಚು ಬೇರೆ ಬೇರೆ ಕಡೆ ಇದು ಪ್ರಚಲಿತದಲ್ಲಿ ಇತ್ತು. ಅಂತಹ ಒಂದು ಕಲೆಯನ್ನು ಪುನಃ ಇನ್ನೊಮ್ಮೆ ಎಲ್ಲರಿಗೂ ತಿಳಿಸೋ ಕಾರಣದಿಂದ ಅಥವಾ ಇದರ ಪ್ರಚಾರ ಆಗಬೇಕು ಅನ್ನೋ ಕಾರಣದಿಂದ, ಆತ್ಮ ಅಭಿಭೂತಿ ಆಗಬೇಕು, ಆತ್ಮ ಸಂತೋಷ ಆಗಬೇಕು ಅನ್ನೋ ಕಾರಣದಿಂದ ನಾವು ಈ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಈ ಕಾವ್ಯವಾಚನವನ್ನ ಮಾಡಿ ಅನುಭವ ಇರುವವರು ಶ್ರೀಯುತ ರಾಮಚಂದ್ರ ಭಟ್ಟರು. ಅವರ ಗುರುಗಳಾದ ಗೋವಿಂದರಾವ್ ಅವರ ಜೊತೆಗೆ ಸೇರಿ ಈ ಕಾರ್ಯಕ್ರಮವನ್ನ ಹಲವಾರು ಬಾರಿ ಅವರು ನಡೆಸಿಕೊಟ್ಟಿದ್ದಾರೆ. ಅವರು ಈ ವಾಚನದಲ್ಲಿ ಪರಿಣತರು. ಅವರ ವಾಚನಕ್ಕೆ ನಾನು ಅರ್ಥವನ್ನ ನನ್ನ ತಿಳುವಳಿಕೆಗೆ ಎಷ್ಟು ನಿಲುಕುತ್ತೋ ಅಷ್ಟು ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ ಕಥಾಭಾಗದಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಮಹಾಭಾರತದ ಆರಂಭದ ಕಥೆಯನ್ನೆಲ್ಲ ನಾವು ಕೇಳಿದ್ದೀವಿ. ಕೌರವ ಮತ್ತು ಪಾಂಡವರ ಯುದ್ಧ ನಡೆಯುತ್ತೆ. ಯುದ್ಧ ಪ್ರಾರಂಭವಾಗಿರುತ್ತೆ. ಭೀಷ್ಮರು ಸೇನಾಧಿಪತಿ ಆಗ್ತಾರೆ. ದುರ್ಯೋಧನ ಅವರನ್ನ ಸೇನಾಧಿಪತಿ ಅಂತ ನೇಮಿಸ್ತಾನೆ. ನಂತರ ಅವರ ಅವಸಾನ ಆದ ಮೇಲೆ ದ್ರೋಣಾಚಾರ್ಯರು ಸೇನಾಧಿಪತಿ ಆಗ್ತಾರೆ. ದ್ರೋಣಾಚಾರ್ಯರ ಅವಸಾನ ಆದಮೇಲೆ 16ನೇ ದಿನ ದುರ್ಯೋಧನ ಕರ್ಣನನ್ನ ಸೇನಾಧಿಪತಿ ಅಂತ ನೇಮಿಸ್ತಾನೆ. ಮಧ್ಯರಾತ್ರಿ ಮುಹೂರ್ತವನ್ನು ಇಟ್ಟು ಕರ್ಣನಿಗೆ ಸೇನಾಧಿಪತಿ ಎನ್ನುವ ಒಂದು ಪಟ್ಟವನ್ನ ಕಟ್ತಾರೆ. ಅವನು ವೀರಾವೇಶದಿಂದ ಹೋರಾಡ್ತಾನೆ. ಆದರೆ ಅವನಿಗೂ ಕೂಡ ಕೊನೆಯ ಕಾಲ ಅನ್ನೋದು ಬರುತ್ತೆ. ಪಾಂಡವರೇ ಗೆಲುವನ್ನ ಸಾಧಿಸ್ತಾ ಹೋಗ್ತಾರೆ. ಅವನ ಸಾರಥಿಯಾಗಿದ್ದ ಶಲ್ಯ ಕೂಡ ಅವನನ್ನು ಬಿಟ್ಟು ಹೋಗ್ತಾನೆ. ಒಂದು ಹಂತದಲ್ಲಿ ಕರ್ಣ ಅಸಹಾಯಕನಾಗಿ ಯುದ್ಧ ಮಾಡ್ತಾ ಇರಬೇಕಾದ್ರೆ ಕೃಷ್ಣನ ಸಾರಥ್ಯದಲ್ಲಿ ಯುದ್ಧವನ್ನ ಮಾಡ್ತಿದ್ದ ಅರ್ಜುನ ಅನೇಕ ಬಾಣಗಳಿಂದ ಕರ್ಣನ ಬಿಲ್ಲು, ಬಾಣಗಳನ್ನ, ರಥವನ್ನ ಎಲ್ಲವನ್ನೂ ಕೂಡ ಧ್ವಂಸಗೊಳಿಸ್ತಾನೆ. ಅಂತಹ ಅಸಹಾಯಕ ಪರಿಸ್ಥಿತಿಯಲ್ಲಿ ರಥವು ಮುರಿದು ಕೆಳಗೆ ಬಿದ್ದಾಗ ತಾನು ಕೆಳಗೆ ನಿಂತುಕೊಂಡು ರಥವನ್ನ ಎತ್ತಿ ಸರಿ ಮಾಡಿಕೊಳ್ತಾ ಕರ್ಣ ಯೋಚನೆ ಮಾಡ್ತಾನೆ, ಎಂತಹ ಅಸಹಾಯಕ ಸ್ಥಿತಿ ನನಗೆ ಬಂತು, ನನ್ನ ಒಡೆಯನಿಗೆ ಬಂತು ಅಂತ ಯೋಚನೆ ಮಾಡುವಂತಹ ಸನ್ನಿವೇಶ ಇಲ್ಲಿ ಪ್ರಾರಂಭ ಆಗುತ್ತೆ.
ದ್ರೋಣ ಭೀಷ್ಮರ ನೆಚ್ಚಿದರೆ ಮುಂಗಾಣಿಕೆಯಲೇ ಮಡಿದರು. ದ್ರೋಣ ಭೀಷ್ಮರ ನೆಚ್ಚಿದರೆ ಮುಂಗಾಣಿಕೆಯಲೇ ಮಡಿದರು. ಎನ್ನಯ ಕೋಣ ಕೊಯ್ದನು ಕೃಷ್ಣ, ಎನ್ನಯ ಕೋಣ ಕೊಯ್ದನು ಕೃಷ್ಣ, ಮುನ್ನಿನ ಕುಲವನೆಚ್ಚರಿಸಿ ಪ್ರಾಣ ಪಾಂಡವರೆಂಬ ನುಡಿಯನು ಜಾಡಿನಲಿ ಹರಿ ಬಲಿದ ನೊಡೆಯಗೆ ಕಾಣೆನು ಆಪ್ತರನೆಂದು ಮನಗಿ ಮನದಲ್ಲಿ ಮರುಗಿದನು ಕರ್ಣ, ಮನದಲ್ಲಿ ಮರುಗಿದನು ಕರ್ಣ.
ಕೃಷ್ಣ ನನ್ನ ಗೋಣ ಕೊಯ್ದನು ಅಂತ ಕರ್ಣ ಯೋಚನೆ ಮಾಡ್ತಾನೆ. ಏನ್ ಮಾಡಿ ಗೋಣ ಕೊಯ್ಯೋದು, ಕತ್ತು ಕೊಯ್ಯೋದು ಅಂತ ಹೇಳಿದ್ರೆ ಮೋಸ ಮಾಡ್ದ ಅಂತ. ಏನ್ ಮಾಡಿ ಕೃಷ್ಣ ಕರ್ಣನಿಗೆ ಮೋಸ ಮಾಡ್ದ? ನನ್ನ ಕುಲವನ್ನ ಹೇಳಿ, ನನ್ನ ಹುಟ್ಟಿನ ರಹಸ್ಯವನ್ನ ನನಗೆ ತಿಳಿಸಿ ನನಗೆ ಮೋಸ ಮಾಡ್ದ ಕೃಷ್ಣ ಅಂತ ಯೋಚನೆ ಮಾಡ್ತಾನೆ. ಈಗಾಗಲೇ ಭೀಷ್ಮರು ತೀರಿ ಹೋಗಾಗಿದೆ, ದ್ರೋಣನೂ ಹೋಗಾಗಿದೆ, ದುರ್ಯೋಧನನಿಗೆ ಯಾರೂ ಸಹಾಯಕರಿಲ್ಲ, ಆಪ್ತ ಮಿತ್ರನಾಗಿ ನನ್ನನ್ನ ಅವನು ನಂಬಿದ್ದಾನೆ. ಇಂತಹ ಸಂದರ್ಭದಲ್ಲಿ ನನ್ನ ಮನೋಬಲವನ್ನ ಸಂಪೂರ್ಣವಾಗಿ ಕೃಷ್ಣ ಕುಗ್ಗಿಸಿಬಿಟ್ಟ. ನನ್ನ ಕುಲದ ರಹಸ್ಯವನ್ನ ಹೇಳಿ. ಏನು ಕುಲದ ರಹಸ್ಯ? ಕುಂತಿಯ ಮಗ ಕರ್ಣ ಅನ್ನುವ ವಿಚಾರ ಕರ್ಣನಿಗೆ ಗೊತ್ತಿರಲಿಲ್ಲ. ಅದನ್ನು ಕೃಷ್ಣ ಕರೆದು ಹೇಳ್ತಾನೆ ಯುದ್ಧದ ಸಂದರ್ಭದಲ್ಲಿ. ಆಗ ಅವನಿಗೆ ಪಾಂಡವರು ತನ್ನ ತಮ್ಮಂದಿರು ಎನ್ನುವ ಅರಿವಾದಾಗ ಪಾಂಡವರ ವಿರುದ್ಧ ಹೇಗೆ ಹೋರಾಟ ಮಾಡೋಕ್ ಸಾಧ್ಯ? ಅರ್ಜುನ ಎದುರು ನಿಂತಿದ್ದಾನೆ, ಅರ್ಜುನ ಅವನ ತಮ್ಮ. ಅರ್ಜುನನ ಮೇಲೆ ಬಾಣ ಪ್ರಯೋಗ ಮಾಡೋದು ಹೇಗೆ? ಎಷ್ಟೇ ವೀರನಾಗಿ ವೀರಾವೇಶದಿಂದ ಹೋರಾಡಬೇಕು ಅಂತ ಅಂದ್ಕೊಂಡು ಹೋದ್ರೂ ಕೂಡ, ದುರ್ಯೋಧನನಿಗೆ ಸಹಾಯ ಮಾಡಬೇಕು ನನ್ನ ಮಿತ್ರ ಅಂತ ಅಂದುಕೊಂಡ್ರೂ ಕೂಡ, ಆ ಸಂದರ್ಭದಲ್ಲಿ ಅವನ ಮನೋಬಲ ಸಂಪೂರ್ಣವಾಗಿ ಕುಗ್ಗಿ ಹೋಯಿತು. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಕೃಷ್ಣ ನನ್ನ ಗೋಣ ಕೊಯ್ದನು, ನನ್ನನ್ನ ಅಧೀರನನ್ನಾಗಿ ಮಾಡಿದ ಅಂತ ಕರ್ಣ ಮನಸ್ಸಿನಲ್ಲಿ ವ್ಯಥೆ ಪಡ್ತಾನೆ.
ಕುಲಕ್ಕೆ ಕೀಳಿವನೆಂದು ಟಕ್ಕರಿಗಳೆದಡ, ಕುಲಕ್ಕೆ ಕೀಳಿವನೆಂದು ಟಕ್ಕರಿಗಳೆದಡ, ಬಹುಬಂಧು ವರ್ಗವ ಉಳಿದು ಸಿಂಹಾಸನದಲ್ಲಿ ನಗೆ ಅಭಿಷೇಕವನ್ನು ಮಾಡಿ ಕುಲದ ಮಲಿನಮ ತೊಳೆದು ಕೌರವ ಕುಲದೊಳೊಡನೆ ಬೆಚ್ಚ ಪರಿಪಾಲಕ ತಿಲಕ ಕುರುಪತಿಗೆ ಆಪ್ತರಿಲ್ಲೆಂದಳಲಿದನು ಕರ್ಣ.
ದುರ್ಯೋಧನ ಕೇವಲ ಕರ್ಣನಿಗೆ ಮಿತ್ರ ಮಾತ್ರ ಅಲ್ಲ, ಕರ್ಣನ ಕಷ್ಟ ಕಾಲದಲ್ಲಿ ಅವಮಾನ ಆಗಿದ್ದಾಗ ಕರ್ಣನಿಗೆ ಸಹಾಯ ಮಾಡಿದ್ದು ದುರ್ಯೋಧನ. ಆ ವಿಷಯವನ್ನ ಇಲ್ಲಿ ಅವನು ನೆನಪಿಸ್ಕೊಳ್ತಾನೆ. ಯಾವಾಗ ಎಲ್ಲರೂ ಕರ್ಣನನ್ನ ಸೂತಪುತ್ರ, ಸೂತನ ಮಗ ಅಂತ ಕುಲವನ್ನ ಹೇಳಿ ಕೀಳಾಗಿ ನೋಡ್ತಾ ಇದ್ರು, ಕ್ಷತ್ರಿಯ ಅಲ್ಲ, ಮೇಲ್ಜಾತಿಯವನಲ್ಲ, ಕೆಳಜಾತಿಯವನು ಅಂತ ಪದೇ ಪದೇ ಹೇಳಿ ಯಾವಾಗ ಜನ ಎಲ್ಲ ಅವನನ್ನ ಹೀಗಳೆಯುತ್ತಿದ್ರು, ಅಂತ ಸಂದರ್ಭದಲ್ಲಿ ಅವನ ಪಟ್ಟಾಭಿಷೇಕವನ್ನ ಮಾಡಿ ಅವನಿಗೆ ಅಂಗರಾಜ್ಯವನ್ನ ಕೊಟ್ಟು ಅದಕ್ಕೆ ರಾಜ ಅಂತ ಅವನನ್ನ ನೇಮಿಸಿ ದುರ್ಯೋಧನ ಅವನಿಗೆ ಸಹಾಯ ಮಾಡಿರ್ತಾನೆ. ಅವನ ಸ್ವಾಭಿಮಾನಕ್ಕೆ ಒಂದು ಬೆಲೆ ಸಿಕ್ಕಿರುತ್ತೆ. ಅವನ ಒಂದು ಯಾವ ದುಃಖ ಇತ್ತೋ ಆ ದುಃಖ ದುರ್ಯೋಧನನಿಂದ ಹೋಗಿರುತ್ತೆ. ಅವನಿಗೆ ಸಮಾಜದಲ್ಲಿ ಸ್ಥಾನಮಾನ ಸಿಗುತ್ತೆ. ರಾಜ ಅಂತ ಎಲ್ಲರೂ ಕೂಡ ಅವನನ್ನ ಗೌರವಿಸೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಅಲ್ಲಿಂದ ಕರ್ಣ ನಿರ್ಧಾರ ಮಾಡಿರ್ತಾನೆ, ನಾನು ದುರ್ಯೋಧನನಿಗೆ ಯಾವಾಗಲೂ ಸಹಾಯವನ್ನ ಮಾಡ್ತೀನಿ ಅಂತ. ಆದರೆ ಈಗ ಇಂತಹ ಅಸಹಾಯಕ ಪರಿಸ್ಥಿತಿಯಲ್ಲಿ ತನ್ನ ರಥ ಮುರಿದಿದೆ, ಬಿಲ್ಲು ಬಾಣಗಳು ಹೋಗಿವೆ, ದ್ರೋಣ ಭೀಷ್ಮರು ಕೂಡ ದುರ್ಯೋಧನಿಗೆ ಸಹಾಯ ಮಾಡೋದಕ್ಕೆ ಇಲ್ಲ, ತಾನೂ ಕೂಡ ಅಂತಿಮ ಕಾಲದಲ್ಲಿ ಇದೀನಿ ಅನ್ನುವಂತಹ ಒಂದು ಭಾವನೆ ಕರ್ಣನಿಗೆ ಬಂದು ಈಗ ದುರ್ಯೋಧನನಿಗೆ ಕುರುಪತಿಗೆ ಯಾರೂ ಸಹಾಯಕರಿಲ್ವಲ್ಲ ಅಂತ ತುಂಬಾ ವ್ಯಥೆ ಪಡ್ತಾನೆ, ಮರುಗ್ತಾನೆ ಅನ್ನೋದು ಈ ಪದ್ಯದ ಸಾರಾಂಶ.
ಇಸು ಕರ್ಣನ ಮೇಲೆ ಬಹಳ ದ್ವೇಷವೇನೋ ಎನ್ನುತ್ತ ಮನದಲ್ಲಿ ಘಾಸಿಯಾದನು ಪಾರ್ಥ ಕರುಣ ಕ್ರೋಧದು ಪಟಳಕೆ ಆಸೆಯಿಂದೇ ಕೆನುತ ಸೆಳೆದನು ಸೂಸು ಗಿಡಿಗಳ ಹೊಗೆಯ ಹೊದರಿದ ಮೀಸಲಳಿದಾರೆಂಜಲಿಸದಂಜಳಿಕೆ ಮಾರ್ಗಣವ.
ಕರ್ಣನ ಎದುರು ನಿಂತಿದ್ದ ಅರ್ಜುನ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇದ್ದಾನೆ, ನನಗೆ ಯಾಕೆ ಇಷ್ಟೊಂದು ದ್ವೇಷ ಕರ್ಣನಲ್ಲಿ? ಅವನಿಗೆ ಗೊತ್ತಾಗ್ತಾ ಇಲ್ಲ. ಕರುಣೆಯೂ ಇದೆ, ದ್ವೇಷವೂ ಇದೆ. ಕರುಣೆ ಮತ್ತು ದ್ವೇಷ, ಕರುಣೆ ಮತ್ತು ಕ್ರೋಧ ಎರಡೂ ಕೂಡ ಯಾಕೆ ಇದೆ ಅಂತ ಅವನಿಗೆ ಯೋಚನೆ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆಗ ಯೋಚನೆ ಮಾಡ್ತಾನೆ, ಇದನ್ನೆಲ್ಲ ಯೋಚಿಸಿ ಏನು ಪ್ರಯೋಜನ? ಪಾರ್ಥ ಈ ರೀತಿ ಚಿಂತಿಸ್ತಾ ಮಾರ್ಗಣ ಅಂದರೆ ಬಾಣಗಳನ್ನ ಕರ್ಣನ ಮೇಲೆ ಪ್ರಯೋಗಿಸೋದಕ್ಕೋಸ್ಕರ ಎಳಿತಾನೆ.
ನೋಡಿದಣಿಯನು ನಿಚ್ಚಲುಚಿತವ ಮಾಡಿದಣಿಯನು ಕೇಳಬೇಡದಲಾಡಿದಣಿಯನು ಶಿವ ಶಿವ ತನ್ನೊಡನೆ ಕುರುರಾಯ.
ಓಡಲರಿಯದೆ ದ್ರೋಣ ಭೀಷ್ಮರು ಗೂಢ ತಲೆಗೊಟ್ಟೈಸರಲಿ ತಾ ಮಾಡಿತೇ ನರಸಂಗೆನುತ ಮರುಗಿದನು ಕಲಿಕರ್ಣ, ಮರುಗಿದನು ಕಲಿಕರ್ಣ.
ಅಂತಹ ಅಸಹಾಯಕ ಸ್ಥಿತಿಯಲ್ಲೂ ಕೂಡ ಕರ್ಣ ತನ್ನ ಒಡೆಯನನ್ನ ನೆನೆದು ಮನದಲ್ಲಿಯೇ ಮರುಗುತ್ತಾನೆ. ಅವನ ಒಡೆಯ ದುರ್ಯೋಧನ ಅವನ ಜೊತೆಗೆ ಎಷ್ಟು ಸಂತೋಷದಿಂದ ಇದ್ದ, ಹೇಗೆ ಅವನ ಜೊತೆ ಅವನ ಒಡನಾಟ ಇತ್ತು, ಇದೆಲ್ಲವನ್ನ ನೆನಪಿಸಿಕೊಳ್ತಾನೆ. ಈಗ ಅವನಿಗೆ ತನ್ನ ಅಗತ್ಯ ಇದೆ, ಆದರೆ ಅಂತ್ಯಕಾಲ ಸಮೀಪಿಸ್ತಾ ಇದೆ ಅಂತ ಕರ್ಣನಿಗೆ ಗೊತ್ತಾಗಿರೋದ್ರಿಂದ ಹೆಚ್ಚು ದುಃಖ ಪಡ್ತಾನೆ. ಭೀಷ್ಮ ದ್ರೋಣರೂ ಕೂಡ ಈಗ ದುರ್ಯೋಧನನ ಸಹಾಯಕ್ಕೆ ಇಲ್ಲ, ತಾನೂ ಕೂಡ ಸಹಾಯ ಮಾಡುವ ಸ್ಥಿತಿಯಲ್ಲಿ ಇಲ್ಲ ಎಂದು ಯೋಚಿಸುತ್ತಾ ಕರ್ಣ ಅತ್ಯಂತ ದುಃಖ ಪಡುತ್ತಾನೆ.
ಸಲಹಿದೊಡೆಯನ ಜೋಳ ಬಾಳಿಗೆ ತಲೆಯ ಮಾರುವುದೊಂದು ಪುಣ್ಯದ ಫಲವೋ, ಮರಣದ ಹೊತ್ತು ಕೃಷ್ಣನ ಕಾಮ ಸುಕೃತ ಫಲ. ಇಳೆಯ ಮೇಲೆ ನಗಲ್ಲದಾರಿಗೆ ಫಲಿಸುವುದು, ಇಳೆಯ ಮೇಲೆ ನಗಲ್ಲದೆ ಆರಿಗೆ ಫಲಿಸುವುದು ತ ಧನ್ಯನೆನುತವೇ ಹಳಚದ ಸುರಾಂತಕನ ವೀಕ್ಷಿಸುತ್ತಿದ್ದನ ಕರ್ಣ.
ಅಸುರಾಂತಕನಾದ ಕೃಷ್ಣನನ್ನ ನೋಡ್ತಾ ಕರ್ಣ ಈ ರೀತಿ ಯೋಚನೆ ಮಾಡ್ತಾನೆ. ಈಗ ತಾನು ಧನ್ಯ, ಯಾಕೆ? ತನ್ನನ್ನ ಸಲಹಿದ ಒಡೆಯನಿಗೋಸ್ಕರ ತನ್ನ ಪ್ರಾಣವನ್ನ ಅರ್ಪಿಸುವ ಸಮಯ ಬಂದಿದೆ, ಅದೂ ಒಂದು ಭಾಗ್ಯದ ವಿಷಯ. ಅದರ ಜೊತೆಗೆ ಕೃಷ್ಣನನ್ನ ತನ್ನ ಕೊನೆಯ ಕಾಲದಲ್ಲಿ ನೋಡುವ ಕೃಷ್ಣನ ದರ್ಶನ ಅವನಿಗೆ ಸಿಕ್ಕಿದೆ. ಕೃಷ್ಣ ಅಂದ್ರೆ ಯಾರು? ಸಾಕ್ಷಾತ್ ಮಹಾವಿಷ್ಣು. ಅಂತಹ ಮಹಾವಿಷ್ಣುವಿನ ನೋಡುವಂತಹ ಒಂದು ಭಾಗ್ಯ ತನಗೆ ದೊರೆತಿರುವುದು ತಾನು ಮಾಡಿದ ಪುಣ್ಯದ ಫಲ ಎಂದು ಯೋಚಿಸುತ್ತಾ ತಾನೇ ಧನ್ಯ ಎಂದು ಮನಸ್ಸಲ್ಲಿ ಯೋಚನೆ ಮಾಡ್ತಾನೆ.
ಒಳಗೆ ಹೃದಯಾಂಬುಜದ ಮಧ್ಯಸ್ಥಳದೊಳಗೆ ಮುರವೈರಿಯನು ಹೊರವಳೆಯದಲಿ ಫಲುಗುಣನ ಮಣಿರಥದ ಅಗ್ರಭಾಗದಲ್ಲಿ ಹೊಳೆವ ಹರಿಯನು ಕಂಡನಿದು ಹೊರಗೊಳಗೆ ಹರಿತಾನೆಂಬ ಭೇದವ ತಿಳಿದು ನಿಜ ಎಚ್ಚರ ಸಮಾಧಿಯೊಳಿರ್ದನ ಕರ್ಣ.
ಕರ್ಣ ಎಚ್ಚರ ಸಮಾಧಿಯಲ್ಲಿದ್ದ ಎಂದು ಕವಿ ಇಲ್ಲಿ ವರ್ಣಿಸ್ತಾನೆ. ಎಚ್ಚರವಾಗಿದ್ದೂ ಸಮಾಧಿ ಸ್ಥಿತಿಯಲ್ಲಿದ್ದ. ಹೊರಗಿನ ಪ್ರಪಂಚ, ಒಳಗಿನ ಪ್ರಪಂಚ, ಬಾಹ್ಯ ಅಂತರ್ ಪ್ರಪಂಚ ಎರಡೂ ಕೂಡ ಅವನಿಗೆ ಗೋಚರಿಸ್ತಾ ಇತ್ತು ಎನ್ನುವುದು ಇಲ್ಲಿ ವೇದ್ಯವಾಗುತ್ತದೆ. ಹೇಗೆಂದರೆ ಹೊರಗೆ ಕೃಷ್ಣನನ್ನ ಅವನು ಅರ್ಜುನನ ರಥದಲ್ಲಿ ಕಾಣ್ತಾ ಇದ್ದಾನೆ ಸ್ಥೂಲ ರೂಪದಲ್ಲಿ. ಹಾಗೆ ತನ್ನ ಹೃದಯ ಕಮಲದಲ್ಲಿ ಅವನಿಗೆ ಕೃಷ್ಣನ ಸಾಕ್ಷಾತ್ಕಾರ ಆಗ್ತಾ ಇದೆ, ಭಗವಂತನ ಸಾಕ್ಷಾತ್ಕಾರ ಆಗ್ತಾ ಇದೆ. ಕೊನೆಯ ಸಂದರ್ಭದಲ್ಲಿ ಅವನಿಗೆ ಕೃಷ್ಣ ಯಾರು ಎಂಬ ಅರಿವು ಬರ್ತಾ ಇದೆ. ಹೀಗೆ ಭಗವಂತನನ್ನ ತನ್ನ ಒಳಗೂ ಹೊರಗೂ ಎರಡೂ ಕಡೆ ಕಾಣ್ತಾ ಇರುವುದು ಅವನ ಭಾಗ್ಯದ ವಿಷಯ ಅಂತ ಅವನು ಇಲ್ಲಿ ಯೋಚನೆ ಮಾಡ್ತಾನೆ.
ತ್ಯಾಗಿ ಜಗದೊಳಗೆಂಬ ಕೀರ್ತಿಯ ಲೋಕರಿಂದವೇ ಕೇಳ್ದು ಬಂದೆನು, ಮೇಗಳತಿಶಯ ಪದವನುಲುಬಡೆ ಮನದ ಬಯಕೆಗಳ. ಈಗಳೀವುದು ನಮ್ಮಭೀಷ್ಟ ಶ್ರೀಗೆ ಮಂಗಳವೆಂದು ಹರಸಿದಡಾಗಳರಿದ ಕರ್ಣ ನಸು ನಗುತ್ತಿರ್ದ ಮನದೊಳಗೆ.
ಹೀಗೆ ಕರ್ಣ ಯೋಚನೆ ಮಾಡುತ್ತಿರುವಾಗ ಕೃಷ್ಣ ಬ್ರಾಹ್ಮಣ ವೇಷದಲ್ಲಿ, ವಿಪ್ರವೇಷದಲ್ಲಿ ಕರ್ಣನ ಎದುರು ಬಂದು ನಿಂತ್ಕೊಳ್ತಾನೆ. ನಿಂತ್ಕೊಂಡು ಕೇಳ್ತಾನೆ, ಹೇ ಕರ್ಣ, ನೀನು ಈ ಜಗತ್ತಿನೊಳಗೆ ಮಹಾತ್ಯಾಗಿ ಅನ್ನೋದನ್ನ ಕೇಳಿ ದಾನದ ಅಪೇಕ್ಷೆಯಿಂದ ನಿನ್ನ ಹತ್ರ ನಾನು ಬಂದಿದ್ದೀನಿ, ನನಗೆ ಬೇಕಾಗಿರುವ ದಾನವನ್ನ ದಯವಿಟ್ಟು ಕೊಡು ಅಂತ. ಆಗ ಕರ್ಣ ಮನಸ್ಸಿನಲ್ಲೇ ನಗ್ತಾನೆ.
ತ್ಯಾಗಿ ಸಿಂಹಾಸನದ ಮೇಲಿದ್ದಾಗ ಬೇಡಿತನೀಯ ಬೇಹುದು, ಈಗಳೀವುದ ಬೆಸಸಿಯನೆ ನಗುತೆಂದನ ವಿಪ್ರ. ತೂಗುವೀ ಕುಂಡಲವನೀವುದು ಬೇಗಧಾರೆಯ ನೆರೆದು ಕುಡಿಯನಳಾಗಳುದಕವನ ರಸಿ ಕಾಣದೆ ನೋಡಿದನು ಕೆಲನ.
ಆಗ ಕರ್ಣ ಹೇಳ್ತಾನೆ, ತ್ಯಾಗಿ ಏನೋ ಹೌದು, ಆದ್ರೆ ಈಗ ನಾನು ಯುದ್ಧ ಭೂಮಿಯಲ್ಲಿದ್ದೀನಿ, ಈಗ ನಾನು ಏನ್ ಕೊಡ್ಲಿ ಅಂತ ಕೇಳ್ತಾನೆ. ಆಗ ಕರ್ಣನಿಗೆ ಕೃಷ್ಣ ಹೇಳ್ತಾನೆ, ನಿನ್ನ ಕುಂಡಲಗಳನ್ನೇ ನೀನು ಕೊಡ್ಬೋದಲ್ಲ. ಆಗ ಕರ್ಣ, ಕುಂಡಲಗಳನ್ನೇನಾದ್ರೂ ಕೊಡ್ಬೋದು, ಆದರೆ ನೀರೆಲ್ಲಿ, ಧಾರೆ ಎರೆದು ಕೊಡೋದಕ್ಕೆ ನೀರು ಬೇಕಲ್ಲ, ಈ ಯುದ್ಧ ಭೂಮಿಯಲ್ಲಿ ನೀರೆಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಆ ಕಡೆ ಈ ಕಡೆ ನೋಡ್ತಾನೆ.
ಸರಳ ತೆಗೆದನು ಸರಸಿಜ ಪ್ರಿಯವರ ಸುತನು, ತನ್ನುರವ ಬಗಿದನು ಘರಿ ಘರಿಲು ಘರಿಲೆನಲು ತೆಗೆದನು ನಿರ್ಮಲೋದಕವ. ಪರಮ ಸಂತೋಷದಲ್ಲಿ ಧಾರೆಯ ನೆರೆದು ಕುಂಡಲವೀಯೇ ಮಿಗೆ ಪುಷ್ಕರದ ಜನ ಜಯವೆನಲು ಮುರರಿಪು ಒಲಿದು ಕೈಗೊಂಡ.
ಆಗ ಕೃಷ್ಣ ಹೇಳ್ತಾನೆ, ನೀರಿಗಾಕಿ ಯಾಕೆ ಆ ಕಡೆ ಈ ಕಡೆ ಹುಡುಕ್ತೀಯಾ? ನಿನ್ನ ಎದೆಯಲ್ಲಿರುವ ಅಮೃತ ಕಲಶವನ್ನೇ ಉಪಯೋಗಿಸು, ಅದರಲ್ಲಿರುವ ನೀರನ್ನೇ ಉಪಯೋಗಿಸಿ ನಿನ್ನ ಕುಂಡಲಗಳನ್ನ ಧಾರೆ ಎಳೆದು ನನಗೆ ಕೊಡಬಹುದಲ್ಲ, ನೀರಿಗಾಕಿ ಯಾಕೆ ಹುಡುಕಬೇಕು ಅಂತ ಕೇಳಿದಾಗ ಕರ್ಣ ಸಂತೋಷದಿಂದ ತನ್ನ ಎದೆಯನ್ನ ಘರಿಲು ಘರಿಲು ಅನ್ನೋ ರೀತಿ ತೆಗೆದು ಅಮೃತ ಕಲಶವನ್ನ ಈಚೆ ತೆಗೆದು ಅದರಲ್ಲಿರುವ ನೀರಿನಿಂದ ತನ್ನ ಕುಂಡಲಗಳನ್ನ ಬ್ರಾಹ್ಮಣ ರೂಪದಲ್ಲಿದ್ದ ಕೃಷ್ಣನಿಗೆ ಧಾರೆ ಎಳೆದು ಕೊಡ್ತಾನೆ. ಎಲ್ಲರೂ ಜಯವಾಗಲಿ ಅಂತಾರೆ, ಆಶ್ಚರ್ಯ ಪಡ್ತಾರೆ.
ಪರಮ ಕರುಣಾ ಸಿಂಧು ಕರ್ಣಂಗಿರದೆ ನಿಜಮೂರ್ತಿಯನು ತೋರಿದ. ಪರಮ ಕರುಣಾ ಸಿಂಧು ಕರ್ಣಂಗಿರದೆ ನಿಜಮೂರ್ತಿಯನು ತೋರಿದನು. ಉರುತರ ಪ್ರೇಮದಲ್ಲಿ ಮುಕುತಿಯ ಪದವ ನೇಮಿಸಿದ. ನರರ ನೆಚ್ಚರಿಸಿದನು ಕರುಣಿಗೆ ಕರುಣದನು ಸಂಧಾನ ಮಾಡದು. ಧರೆಯೊಳಚ್ಚರಿಯನುತ ಬೆರಗಿನೊಳಿದ್ದು ತಮರಗಣ.
ಇದರಿಂದ ಸಂತೋಷಗೊಂಡ ಕೃಷ್ಣ ತನ್ನ ನಿಜ ರೂಪವನ್ನ ಕರ್ಣನಿಗೆ ತೋರಿಸಿ ಮುಕ್ತಿಯ ಪದವನ್ನ ಕೊಡ್ತಾನೆ. ನಿನಗೆ ಒಳ್ಳೆಯದಾಗಲಿ, ನಿನ್ನ ಕೀರ್ತಿ ಯಾವಾಗಲೂ ಇರಲಿ ಎಂದು ಹರಿಸ್ತಾನೆ.
ಹಿಂದೆ ಪಾಶುಪತಕ್ಕೆ ಬಳುವಳಿ ಬಂದು ದಂಜನ ಬಾಣವಧರಣೆಯಿಂದ ತೆಗೆದನು. ಗಿರಿಜಯಂಗ್ರಿಯ ನೆನೆದು ಮಂತ್ರಿಸುತ್ತ ಮಂದರಾಚಲ ನಡುಗೆ ಕಿಡಿಗಳ ಸಂದಣಿಯ ಸುರಿಬಂಬನ ರವಿನಂದನನ ಕೊರಳೆಡೆಯೊಳೆಚ್ಚನು ವಾಸವನ ಸೂನು.
ವಾಸವನ ಸೂನು ಅಂದರೆ ಇಂದ್ರನ ಮಗ ಅರ್ಜುನ. ಆಗ ತನ್ನ ಪಾಶುಪತಾಸ್ತ್ರವನ್ನು ಉಪಯೋಗಿಸಿ ಪಾಶುಪತದ ಸಂದರ್ಭದಲ್ಲಿ ಸಿಕ್ಕಿದ ಬಾಣವನ್ನ ಬತ್ತಳಿಕೆಯಿಂದ ತೆಗೆದು ಕರ್ಣನ ಕೊರಳಿಗೆ ನಾಟುವ ಹಾಗೆ ಪ್ರಯೋಗಿಸಿ ಬಿಡ್ತಾನೆ. ಹೀಗೆ ಕರ್ಣನ ಅವಸಾನ ಈ ರೀತಿಯಾಗಿ ಯುದ್ಧ ಭೂಮಿಯಲ್ಲಿ ಅಸಹಾಯಕ ಸ್ಥಿತಿಯಲ್ಲಿ ಆಗಿ ಹೋಗುತ್ತದೆ. ಇದೇ ಕರ್ಣಾವಸಾನ.
ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛ್ರಾದಿ ತಪಸ್ಸಿನ ಫಲವು, ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯಲೊಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲವು ಹುದು ಆದರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ, ಭಾರತದೊಳು ಒಂದಕ್ಷರವ ಕೇಳ್ದರಿಗೆ.
ಮಹಾಭಾರತದ ಒಂದು ಅಕ್ಷರವನ್ನು ಕೇಳಿದರೂ ಕೂಡ ಇಲ್ಲಿ ಹೇಳಿದ ಅನೇಕ ಫಲಗಳು ನಮಗೆ ಲಭಿಸುತ್ತವೆ ಅಂತ ಕುಮಾರವ್ಯಾಸ ಹೇಳ್ತಾನೆ. ಹಾಗಾಗಿ ಮಹಾಭಾರತವನ್ನ ಕೇಳುವುದು ಅಥವಾ ಪಾರಾಯಣ ಮಾಡುವುದು ನಮ್ಮೆಲ್ಲರಿಗೂ ಕೂಡ ಪುಣ್ಯವನ್ನು ಕೊಡುವಂತಹ ವಿಷಯವಾಗಿದೆ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮವನ್ನು ನಾವಿಲ್ಲಿ ಮುಗಿಸ್ತೇವೆ. ಧನ್ಯವಾದ.